Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 ಅಂದರೆ ಇಂದು ನವೆಂಬರ್ 24ರಂದು ನಡೆದ ಪೇಪರ್ 1 ಪತ್ರಿಕೆ ಉತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ಎಲ್ಲ ಉತ್ತರಗಳನ್ನು ಕನ್ನಡದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಮತ್ತು ಇಂಗ್ಲೀಷ್ ವರ್ಷನ್ ಕೂಡ ನಾವು ಮತ್ತೊಂದು ವಿಡಿಯೋದಲ್ಲಿ ಡಿಸ್ಕಷನ್ ಅನ್ನು ಮಾಡ್ತೀವಿ. ಸೊ ಅದೇ ರೀತಿ ಯಾರೆಲ್ಲ kset 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ, ಸೊ ಇಲ್ಲಿ ಇನ್ನೂ ಒಂದು ವರ್ಷ ಕೂಡ ನಿಮಗೆ ಟೈಮ್ ಇರ್ತದೆ. ಸೊ ಹೀಗಾಗಿ ನಾವು ಕಂಪ್ಲೀಟ್ ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ನೀವು ಕಂಪ್ಲೀಟ್ ಕೋರ್ಸನ್ನು ಜಾಯ್ನ್ ಆದರೆ ಇಲ್ಲಿ ನೀವು ಪೂರ್ತಿ ತಯಾರಿಯಾಗಿ ನೀವು ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ನಿಮಗೆ ಇಲ್ಲಿ ಸಾಧ್ಯವಾಗ್ತಾ ಇದೆ. ಇದರಿಂದ ನೀವು ಈ kset ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಯಾರೆಲ್ಲ ಮುಂದಿನ 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ, ಸೊ ಈ ಒಂದು ಫುಲ್ ಕ್ರ್ಯಾಶ್ ಕೋರ್ಸ್ ಅನ್ನು ನೀವು ಜಾಯ್ನ್ ಆಗ್ಬೋದು. ಸೊ ಇಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನು ನೀಡ್ತಾ ಇದ್ದೀವಿ, MCQ lectures ಅನ್ನು ಕೊಡ್ತಾ ಇದ್ದೀವಿ, 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ನೋಟ್ಸ್ ಕೂಡ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ 5000+ MCQ PDF ಅನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ಹೀಗಾಗಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ ನಿಮಗೆ ಸಿಗ್ತಾ ಇದೆ. ಫೀ ಸ್ಟ್ರಕ್ಚರ್ ಕೇವಲ 3000 ರುಪೀಸ್ ಇರುತ್ತೆ. ಸೊ ಇವಾಗ ನೀವು ಡಿಸ್ಕೌಂಟ್ನಲ್ಲಿ 2100ನಲ್ಲಿ ಈ ಒಂದು ಕೋರ್ಸನ್ನು ಪಡಿತೀರಾ. ಸೊ ಯಾರೆಲ್ಲ ಜಾಯ್ನ್ ಆಗಲು ಬಯಸ್ತೀರಾ, ಈ ಒಂದು ಕೊಟ್ಟಿರೋ ನಮಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಮಾಹಿತಿ ಪಡಿಬಹುದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ, ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ set ಅನ್ನು ಕೂಡ ಪ್ರೊವೈಡ್ ಮಾಡ್ತೀವಿ. ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಮಾಹಿತಿ ಪಡಿಬಹುದು. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. ಸೊ ಹಾಗಾದರೆ ಈ ವಿಡಿಯೋದಲ್ಲಿ ನಾವು kset 2024ನಲ್ಲಿ ನಡೆದ ಪೇಪರ್ 1 ಪತ್ರಿಕೆ ಉತ್ತರಗಳನ್ನು ಕನ್ನಡದಲ್ಲಿ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮೊದಲಿಗೆ ಕ್ವಶನ್ ನಂಬರ್ 1ರಿಂದ 5 ಪ್ರಶ್ನೆಗೆ ಉತ್ತರಿಸಲು ಈ ಒಂದು ಪ್ಯಾರಾಗ್ರಾಫ್ ಅನ್ನ ಇಲ್ಲಿ ನೀಡಿದ್ದಾರೆ. ಸೊ ಈ ಪ್ಯಾರಾಗ್ರಾಫ್ ಅನ್ನು ನೀವು ಸರಿಯಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗ್ತಾ ಇದೆ. ಸೊ ನಾನು ಇಲ್ಲಿ ಪ್ಯಾರಾಗ್ರಾಫ್ ಅನ್ನ ಓದ್ತಾ ಇಲ್ಲ, ನಿಮಗೆ ಕೇವಲ ಉತ್ತರಗಳನ್ನ ನೀಡ್ತಾ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಉತ್ತರ ನಮ್ಮ ಪ್ರಕಾರ ಸರಿಯಾಗಿವೆ. ಸೊ ಕೀ ಆನ್ಸರ್ಸ್ ಬಂದ್ಮೇಲೆ ಸ್ವಲ್ಪ 1-2 ಪ್ರಶ್ನೆಗಳಲ್ಲಿ ಸ್ವಲ್ಪ ಏರುಪೇರು ಕೂಡ ಆಗ್ಬೋದು. ಸೊ ಪ್ರಶ್ನೆ 1, 19ನೇ ಶತಮಾನದ ಬೌದ್ಧಿಕ ಜೀವನದ ಸಂಕೀರ್ಣತೆಗೆ ಲೇಖಕರು ಪ್ರಮುಖವಾಗಿ ಎಷ್ಟು ಕಾರಣಗಳನ್ನ ಪಟ್ಟಿ ಮಾಡಿದ್ದಾರೆ? ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಆಗ್ತಾ ಇದೆ, 4. ಎಸ್, ಕ್ವಶನ್ ನಂಬರ್ 2, ಪ್ರಪಂಚದ ಯಾವ ಪ್ರದೇಶವು ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚಿನ ಅರಿವನ್ನ ಹೊಂದಿತ್ತು? ಆಪ್ಷನ್ 2 ಯುರೋಪ್ ಸರಿಯಾದ ಉತ್ತರ. ಎಸ್, ನೆಕ್ಸ್ಟ್ ಕ್ವಶನ್ ನಂಬರ್ 3, ಲೇಖಕರ ಪ್ರಕಾರ 19ನೇ ಶತಮಾನದ ಸಾಮಾಜಿಕ ಸಂರಚನೆಯಲ್ಲಿ ಯಾವುದು ಬದಲಾವಣೆಯನ್ನ ತಂದಿತು? ಸರಿಯಾದ ಉತ್ತರ ಆಪ್ಷನ್ 3 ಯಾಂತ್ರಿಕ ಉತ್ಪನ್ನ. ಕ್ವಶನ್ ನಂಬರ್ 4, ಲೇಖಕರ ಪ್ರಕಾರ ವೈಚಾರಿಕ ಕ್ರಾಂತಿಯನ್ನು ಪ್ರಾರಂಭಿಸಿದವರು ಯಾರು? ಸೊ ಸರಿ ಉತ್ತರ ಆಪ್ಷನ್ 2 ಫ್ರೆಂಚ್ ತತ್ವಜ್ಞಾನಿಗಳು. ಕ್ವಶನ್ ನಂಬರ್ 5, 19ನೇ ಶತಮಾನದ ವಿಜ್ಞಾನದ ಬಗ್ಗೆ ಲೇಖಕರು ಏನೆಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ? ಆಪ್ಷನ್ 1, ಇದು ನಾವೀನ್ಯತೆಯ ಪ್ರಧಾನ ಮೂಲವಾಗಿದೆ. ಕ್ವೆಶನ್ ನಂಬರ್ 6, ಅರಿಸ್ಟಾಟಲ್ ಮಾದರಿಯ ಸಂವಹನದ ಅಂಶಗಳು ಯಾವುವು? ಆಪ್ಷನ್ 4, ಸ್ಪೀಕರ್, ಸಬ್ಜೆಕ್ಟ್ ಮತ್ತು ಆಡಿಯನ್ಸ್. ಕ್ವೆಶನ್ ನಂಬರ್ 7, ಮೆಹರಾಬಿನ್ ರವರ ಪ್ರಕಾರ ಸಮಗ್ರ ಸಂವಹನ ಪ್ರಕ್ರಿಯೆಯಲ್ಲಿ ಪದಪ್ರಯೋಗ, ಧ್ವನಿಯ ಏರಿಳಿತ ಮತ್ತೆ ಆಂಗಿಕ ಭಾಷೆ ಇವುಗಳ ಪ್ರಮಾಣ. ಆಪ್ಷನ್ 2, 7%, 38% ಮತ್ತೆ 55%. ಕ್ವೆಶನ್ ನಂಬರ್ 8, ತರಗತಿ ಕೋಣೆಯಲ್ಲಿ ಸಂವಹನ ಕ್ರಿಯೆಯ ಭಾಗವಾಗಿ ಕೈ ಎತ್ತುವುದು ಯಾವುದಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಆಪ್ಷನ್ 1, ಚಿಹ್ನೆ. ಕ್ವೆಶನ್ ನಂಬರ್ 11, ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ. ಆಪ್ಷನ್ 3, ಕಣ್ಗಾವಲು. ಕ್ವೆಶನ್ ನಂಬರ್ 10, ಸರಿಯಾದ ಆಯ್ಕೆಯೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ 3 ಆಗಿದೆ. ಅಂದ್ರೆ ಸಾಂಪ್ರದಾಯಿಕ ಮಾಧ್ಯಮ ಅಂದ್ರೆ ಭಿತ್ತಿಪತ್ರಗಳು, ಎಲೆಕ್ಟ್ರಾನಿಕ್ ಮಾಧ್ಯಮ ಅಂದ್ರೆ ಜಾಲತಾಣ, ಹೊರಾಂಗಣ ಮಾಧ್ಯಮ ಅಂದ್ರೆ ಸಮುದಾಯ ಬಾನುಲಿ, ನವ ಮಾಧ್ಯಮ ಅಂತಂದ್ರೆ ವಿಡಿಯೋ ಗೇಮ್ಸ್. ಸೊ ನೆಕ್ಸ್ಟ್ ಇಲ್ಲಿ ಸರಳ ಚಿತ್ರ ಒಂದು ಸಾಲಿನ ಜೊತೆಯಲ್ಲಿ ಹೆಚ್ಚು ಸಂಕೀರ್ಣವಾಗುತ್ತದೆ. ಒಂದು ಕಾಲಮ್ನಿಂದ ಮತ್ತೊಂದು ಕಾಲಮ್ಗೆ ಒಂದು ಚಿತ್ರವನ್ನು ಚಲಿಸಿದಾಗ ಆ ಚಿತ್ರವು ಹೆಚ್ಚು ಸಂಕೀರ್ಣವಾಗುವ ಸಾಲನ್ನ ಆರಿಸಿ ಅಂತ ಹೇಳಿದ್ದಾರೆ. ಆಪ್ಷನ್ 3 ಇಲ್ಲಿ ಸರಿಯಾಗಿದೆ ಅಂತ ಭಾವಿಸಿದ್ದೀವಿ. ಕ್ವೆಶನ್ ನಂಬರ್ 12, 1 2 3 A 4 B ಅಂಕಿಗಳು 5 ಮತ್ತು 12 ಎರಡರಿಂದಲೂ ಭಾಗಿಸಬಹುದಾದರೆ ಕೆಳಗಿನವುಗಳಲ್ಲಿ ಎ ಮತ್ತು ಬಿಗಳ ಮೊತ್ತ ಯಾವುದಾಗಬಹುದು ಅಂತ. ಸೊ ಇಲ್ಲಿ ಸರಿಯಾದ ಉತ್ತರ option 1, 5. Next question number 13, ಒಬ್ಬ ಕಳ್ಳನನ್ನು ಒಬ್ಬ ಪೊಲೀಸ್ 100 ಮೀಟರ್ ದೂರದಲ್ಲಿರುವುದನ್ನು ಗುರುತಿಸುತ್ತಾನೆ. ಆಗ ಪೊಲೀಸ್ ಕಳ್ಳನನ್ನು ಬೆನ್ನಟ್ಟಲು ಪ್ರಾರಂಭಿಸಿದಾಗ ಕಳ್ಳನು ಓಡಲಾರಂಭಿಸುತ್ತಾನೆ. ಕಳ್ಳನ ವೇಗ ಪ್ರತಿ ಗಂಟೆಗೆ 8 ಕಿಲೋಮೀಟರ್ ಮತ್ತು ಪೊಲೀಸ್ನ ವೇಗ ಪ್ರತಿ ಗಂಟೆಗೆ 10 ಕಿಲೋಮೀಟರ್ ಆಗಿದ್ದರೆ ಕಳ್ಳನು ಎಷ್ಟು ದೂರ ಓಡಿದರೆ ಪೊಲೀಸನನ್ನು ಹಿಂದಿಕ್ಕುತ್ತಾನೆ ಅಂತ ಇದೆ. ಸೊ ಆಪ್ಷನ್ 1 ಸರಿಯಾಗ್ಬೋದು, 2/5 kilometre. Question number 14, A, B ಮತ್ತು ಸಿ ಒಂದು ಕೆಲಸವನ್ನು ಪೂರ್ಣಗೊಳಿಸಲು ಕ್ರಮವಾಗಿ 24, 6, 12 ದಿನಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರೆಲ್ಲರೂ ಜೊತೆಯಾಗಿ ಅದೇ ಕಾರ್ಯವನ್ನು ಪೂರ್ಣಗೊಳಿಸಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುತ್ತಾರೆ? ಆಪ್ಷನ್ 4, 3 × 3/7 ದಿನಗಳು. ಕ್ವೆಶನ್ ನಂಬರ್ 15, ಕೊಟ್ಟಿರುವ ಮಾಹಿತಿಯನ್ನ ಆಧರಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2, U, V, P ಮತ್ತು ಟಿ G2 ಗುಂಪಿನಲ್ಲಿದೆ. ಸೊ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 8 ಜನರು P, Q, R, S, T, U, V ಮತ್ತೆ W, G1 ಮತ್ತೆ G2 ಎಂದು ಎರಡು ಗುಂಪುಗಳಾಗಿ ವಿಂಗಡಿಸಿದ್ದು, ಪ್ರತಿ ಗುಂಪಿನಲ್ಲಿ 4 ಜನರು ಇರ್ತಾರೆ. ಆದರೆ ಕೆಲವು ನಿರ್ಬಂಧಗಳನ್ನು ಕೊಟ್ಟಿದ್ದಾರೆ. ಟಿ ಇರುವ ಗುಂಪಿನಲ್ಲೇ ಪಿ ಇರಬೇಕು, ವಿ ಇರುವ ಗುಂಪಿನಲ್ಲೇ ಕ್ಯೂ ಅಥವಾ ಆರ್ ಇರುವಂತಿಲ್ಲ, ಆರ್ ಮತ್ತು ಎಸ್ ಯು ಇರುವ ಗುಂಪಿನಲ್ಲಿ ಇರುವಂತಿಲ್ಲ, ಡಬ್ಲ್ಯೂ ಮತ್ತು ಯು ಒಂದೇ ಗುಂಪಿನಲ್ಲಿ ಇರುವುದಿಲ್ಲ. ಸೊ ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ 2 ಆಗಿದೆ. ನೆಕ್ಸ್ಟ್ ಕ್ವೆಶನ್ ನಂಬರ್ 16, ಹೇಳಿಕೆ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹಲವು ಡಬ್ಬಿಗಳು ದುಂಡಾಗಿವೆ, ಹಲವು ಕಪ್ಪುಗಳು ದುಂಡಾಗಿವೆ. ತೀರ್ಮಾನಗಳು ಹಲವು ಡಬ್ಬಿಗಳು ಕಪ್ಗಳಾಗಿವೆ, ಎಲ್ಲಾ ವಸ್ತುಗಳು ಡಬ್ಬಿಗಳಾಗಿರುತ್ತವೆ ಅಥವಾ ಕಪ್ಗಳಾಗಿರುತ್ತವೆ, ಹಲವು ಡಬ್ಬಿಗಳು ಆಯತಾಕಾರದಲ್ಲಿವೆ, ಹಲವು ಕಪ್ಗಳು ಸಮತಟ್ಟಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, 3 and 4 ಸರಿಯಾಗಿವೆ. ಕ್ವೆಶನ್ ನಂಬರ್ 17, ರೋಹನ್ ಎಸ್ ಕೇಂದ್ರದಿಂದ ಉತ್ತರದ ಕಡೆಗೆ 30 ಮೀಟರ್ ಚಲಿಸಿ ನಂತರ ಬಲಕ್ಕೆ ತಿರುಗಿ 30 ಮೀಟರ್ ಚಲಿಸುತ್ತಾನೆ. ಮತ್ತೆ ಅವನು ಬಲಕ್ಕೆ ತಿರುಗಿ 50 ಮೀಟರ್ ಚಲಿಸುತ್ತಾನೆ. ಅಂತಿಮವಾಗಿ ಬಲಕ್ಕೆ ತಿರುಗಿ 30 ಮೀಟರ್ ಚಲಿಸುತ್ತಾನೆ. ಈಗ ಅವನು ಎಸ್ ಕೇಂದ್ರದಿಂದ ಯಾವ ದಿಕ್ಕಿಗೆ ಹಾಗೂ ಎಷ್ಟು ದೂರ ಚಲಿಸಿದ್ದಾನೆ ಅಂತಂದ್ರೆ ಆಪ್ಷನ್ 2 ದಕ್ಷಿಣಕ್ಕೆ 20 ಮೀಟರ್. ಕ್ವೆಶನ್ ನಂಬರ್ 18, ನಮ್ಮ ದೇಶದಲ್ಲಿ ವಾರ್ಷಿಕವಾಗಿ 6 ಮಿಲಿಯನ್ ಯೂನಿಟ್ ರಕ್ತದ ಅಗತ್ಯವಿದೆ. ಆದರೆ ಪ್ರಸ್ತುತ ವಾರ್ಷಿಕ ಉತ್ಪಾದನೆ 3.6 ಮಿಲಿಯನ್ ಯೂನಿಟ್ಸ್ ಆಗಿದೆ. ಇದಕ್ಕೆ ಅಗತ್ಯ ಕ್ರಮಗಳು ಅಂತಂದ್ರೆ ಆಪ್ಷನ್ 3, 2 ಮತ್ತೆ 3 ಅನ್ನ ಅನುಸರಿಸುವುದು, ರಕ್ತದಾನಿಗಳನ್ನು ಆರ್ಥಿಕವಾಗಿ ಪ್ರೋತ್ಸಾಹಿಸುವುದರ ಮೂಲಕ ಆಕರ್ಷಿಸುವುದು, ಮತ್ತೆ ಹೆಚ್ಚು ಹೆಚ್ಚು ಖಾಸಗಿ ರಕ್ತ ನಿಧಿಗಳನ್ನ ಪ್ರೋತ್ಸಾಹಿಸಬೇಕು. ಸೊ ಅದರ ಜೊತೆಗೆ ಎಸ್ ಮುಂದಿನ ಪ್ರಶ್ನೆ ಕ್ವೆಶನ್ ನಂಬರ್ 19, ಪ್ರಸ್ತುತ ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ 19:5 ಇದ್ದು 4 ವರ್ಷಗಳ ನಂತರ ಈ ಅನುಪಾತವು 3:1 ಆಗುತ್ತದೆ. ಹಾಗಾದರೆ ಪ್ರಸ್ತುತ ತಂದೆ ಮಗನ ವಯಸ್ಸಿನ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ 2 48. ಕ್ವೆಶನ್ ನಂಬರ್ 20, ಇಲ್ಲಿ ಗಣಿತದ ಹಲವು ಚಿಹ್ನೆಗಳನ್ನು ಬೇರೆ ಚಿಹ್ನೆಗಳಾಗಿ ಬದಲಾಯಿಸಲಾಗಿದೆ. ಸೊ ಈ ಚಿಹ್ನೆಗಳನ್ನು ನೋಡಿ ಸರಿಯಾದ ಉತ್ತರವನ್ನು ಕಂಡುಹಿಡಿಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಆಗಿದೆ. QR code ಅನ್ನು ವಿಸ್ತರಿಸಿ ಅಂತ ಹೇಳಿದ್ದಾರೆ. ಕ್ವೆಶನ್ ನಂಬರ್ 21, QR ಕೋಡ್ನ ವಿಸ್ತೃತ ರೂಪ ಕ್ವಿಕ್ ರೆಸ್ಪಾನ್ಸ್ ಕೋಡ್, ಆಪ್ಷನ್ 2 ಸರಿಯಾಗಿದೆ. ಕ್ವೆಶನ್ ನಂಬರ್ 22, ಒಂದು ಶಾಲೆಯಲ್ಲಿ 3600 ವಿದ್ಯಾರ್ಥಿಗಳಿದ್ದಾರೆ. ವಿವಿಧ ಆಸಕ್ತಿ ತರಗತಿಗಳಿಗೆ ದಾಖಲಾದ ವಿದ್ಯಾರ್ಥಿಗಳ ಶೇಕಡಾವಾರು ಇವರನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಹೊಲಿಗೆ ಮತ್ತು ನಾಟಕ ತರಗತಿಗಳಿಗೆ ನೋಂದಾಯಿಸಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ option 3 864. Yes, next question number 23, ಒಂದು ಅಸಮತೋಲಿತ ನಾಣ್ಯವನ್ನ ಎಸೆದಾಗ ಹೆಡ್ ಬರುವ ಸಂಭವನೀಯತೆ ಟೇಲ್ ಬರುವ ಸಾಧ್ಯತೆ 2 ಪಟ್ಟಾಗಿದೆ. ಹಾಗಾದರೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ದಾರೆ. Option 4, P is equal to 2/3, P tail is equal to 1/3. Question number 24, ಇಲ್ಲಿ ಮೂರು ಸರ್ಕಲ್ಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಗುಂಪು ಎ ಏನಿದೆ ಕ್ಲರ್ಕ್, ಗುಂಪು ಬಿ ಸ್ನಾತಕ ಪದವೀಧರರು, ಗುಂಪು ಸಿ ಸರ್ಕಾರಿ ನೌಕರರನ್ನ ಪ್ರತಿನಿಧಿಸ್ತಾ ಇದೆ. ಕೆಲವು ಪದವೀಧರರು ಸರ್ಕಾರಿ ನೌಕರರಾಗಿರುತ್ತಾರೆ, ಆದರೆ ಕ್ಲರ್ಕ್ಗಳಾಗಿರುವುದಿಲ್ಲ. ಆ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ option 2 F. Question number 25, A ಮತ್ತು ಬಿ ಸಹೋದರರಾದರೆ ಎನ ಸಹೋದರಿ ಸಿ, ಇನ ಸಹೋದರಿ ಡಿ, ಬಿನ ಮಗಳು ಇ, ಡಿನ ಅಂಕಲ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 1 ಎ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಇಮೇಲ್ಗೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 1, ಇಮೇಲ್ ಮೂಲಕ ಪಠ್ಯ ದಾಖಲೆಗಳನ್ನ ಮಾತ್ರ ಕಳುಹಿಸಬಹುದು ಅಂತ ಹೇಳಿದ್ದಾರೆ. ಇದು ತಪ್ಪಾಗಿದೆ. ಸೊ ಅದೇ ರೀತಿ ಕ್ವಶನ್ ನಂಬರ್ 27, ಕೆಳಗಿನವುಗಳಲ್ಲಿ ಹೊಂದಿಸಿ ಸರಿ ಉತ್ತರವನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಇದಕ್ಕೆ option 4, A is 3, web pages, HTTP, voice call, VoIP, then video conference, UDP, messaging, MMS. Question number 28, Bharat ಸರ್ಕಾರದ ಯಾವ ಉಪಕ್ರಮವು 24/7 ಸಮಯ DTH ಉಪಗ್ರಹ TV ಚಾನೆಲ್ಗಳನ್ನು ಒದಗಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ option 3 Swayamprabha. Question number 29, ಯಾವ ಒಂದು ಬಗೆಯ ಸರ್ವರ್ ವೆಬ್ಸೈಟ್ಗಳನ್ನು ಮರು ನಿರ್ದೇಶಿಸುತ್ತದೆ? Option 2 proxy server. Question number 30, Bharat ಸರ್ಕಾರದ ಯಾವ ಉಪಕ್ರಮವು ಶೈಕ್ಷಣಿಕ ಸಂಸ್ಥೆಗಳು ತಮ್ಮ ಪ್ರಶಸ್ತಿಗಳು, ಪ್ರಮಾಣ ಪತ್ರಗಳು, ಪದವಿಗಳನ್ನು ಸಂಗ್ರಹಿಸಲು ಮತ್ತು ಪ್ರಕಟಿಸಲು ಅನುಕೂಲ ಮಾಡಿಕೊಡುತ್ತದೆ ಅಂತಂದ್ರೆ option 4 national academic depository NAD. Question number 31, ಈ ಕೆಳಗಿನ ಯಾವ ಮಾಲಿನ್ಯವನ್ನು ಅಳೆಯಲು BOD ಪರೀಕ್ಷೆಯನ್ನ ಮಾಡಲಾಗುತ್ತೆ ಅಂತಂದ್ರೆ ಆಪ್ಷನ್ 2 ಜಲ ಮಾಲಿನ್ಯ. ಕ್ವೆಶನ್ ನಂಬರ್ 32, ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಆಪ್ಷನ್ 3 ಹೇಳಿಕೆ ಎ ಮತ್ತು ಬಿ ಎರಡೂ ಸರಿಯಾಗಿವೆ. ಜಲಚರ ವ್ಯವಸ್ಥೆಯಲ್ಲಿ ಅನೇಕ ಬಯೋಮ್ಗಳ ಪಿರಾಮಿಡ್ ಮೇಲ್ಮುಖವಾಗಿರಬಹುದು. ಶಕ್ತಿ ಪಿರಾಮಿಡ್ ಪರಿಕಲ್ಪನೆಯು ಜೈವಿಕ ವರ್ಧನೆಯ ವಿದ್ಯಮಾನವನ್ನು ವಿವರಿಸಲು ಸಹಾಯ ಮಾಡುತ್ತದೆ. ಕ್ವೆಶನ್ ನಂಬರ್ 33, ಕೆಳಗಿನವುಗಳು ಯಾವುದು ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣಗಳಾಗಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಟೋಮೊಬೈಲ್, ತಂಬಾಕಿನ ಹೊಗೆ, ಮರ ಸುಡುವಿಕೆ, ವಾರ್ನಿಷ್ ಮಾಡಿದ ಮರದ ಪೀಠೋಪಕರಣಗಳ ಬಳಕೆ, ಪಾಲಿಯುರೇಥೇನ್ ಉತ್ಪನ್ನಗಳ ಬಳಕೆ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಒಂದು ಸರಿ ಉತ್ತರವನ್ನ ಕಂಡುಹಿಡಿಯಲು ನಮಗೂ ಕೂಡ ಸ್ವಲ್ಪ ಕಷ್ಟ ಆಗಿದೆ. ಇದನ್ನು ನಾವು ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತೀವಿ. ಕ್ವೆಶನ್ ನಂಬರ್ 34, ಕೆಳಗಿನ ಪಟ್ಟಿಯನ್ನು ಹೊಂದಿಸಿ ಸರಿಯಾದ ಉತ್ತರವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 4 ಆಗಿದೆ. ಮಾಂಟ್ರಿಯಲ್ ಶಿಷ್ಟಾಚಾರ ಏನಿದೆ ಇದು ಹಂತ ಹಂತವಾಗಿ ಓಜೋನ್ ಸವಕಳಿ ಮಾಡುವ ವಸ್ತುಗಳಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪ್ಯಾರಿಸ್ ಒಪ್ಪಂದ ಏನಿದೆ ಇದು ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳಿಗೆ ಸಂಬಂಧಿಸಿದೆ. ಕ್ಲೈಮೇಟ್ ಆಕ್ಷನ್ ಏನಿದೆ ಸಮಗ್ರ ಜಲ ಸಂಪನ್ಮೂಲ ನಿರ್ವಹಣೆ. ಕ್ಯೋಟೋ ಶಿಷ್ಟಾಚಾರ ಹೊರಸೂಸುವಿಕೆಯ ವ್ಯಾಪಾರ.
Yes, ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ 35, ಕೆಳಗಿನವುಗಳಲ್ಲಿ ಯಾವ ಜೋಡಿ ತಪ್ಪಾಗಿದೆ ಅಂತ ಹೇಳಿದ್ದಾರೆ. ಭೂ ಸವಕಳಿ, ವಿಕಿರಣಶೀಲ ವಸ್ತುಗಳ ಕೊಳೆತ, ಇದು ಇಲ್ಲಿ ತಪ್ಪಾಗಿದೆ. ಕ್ವಶನ್ ನಂಬರ್ 36, ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು NIRF ಸಂಸ್ಥೆಯು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನ ಕೆಳಕಂಡ ಯಾವ ವಿಧದ ನಿಯತಾಂಕಗಳನ್ನ ಆಧರಿಸಿ ಮೌಲ್ಯಮಾಪನ ಮಾಡುತ್ತದೆ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಅಲ್ಲಿನ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣಾ ಚಟುವಟಿಕೆಗಳ ಕಾರ್ಯಕ್ಷಮತೆ. ಕ್ವಶನ್ ನಂಬರ್ 37, ಕೆಳಕಂಡ ಪಟ್ಟಿಗಳನ್ನು ಹೊಂದಿಸಿ ಸೂಕ್ತ ಉತ್ತರಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 2, ಜ್ಞಾನ ಆಯೋಗ ವೃತ್ತಿಪರ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒತ್ತು ನೀಡುವುದು. ಯಶ್ಪಾಲ್ ಸಮಿತಿ ಒಂದು ಅತ್ಯುನ್ನತ ಸಂಸ್ಥೆಯ ಎಲ್ಲಾ ವೃತ್ತಿಪರ ಸಂಸ್ಥೆಗಳ ಕಾರ್ಯಗಳನ್ನು ಒಳಗೊಳ್ಳುವುದು. ಸುಬ್ರಹ್ಮಣಿಯನ್ ಸಮಿತಿ ವಿಶ್ವವಿದ್ಯಾಲಯವನ್ನು ರಚಿಸಲು ಶಿಫಾರಸು ಮಾಡುವುದು. NIRF ಉನ್ನತ ಶಿಕ್ಷಣಕ್ಕಾಗಿ ಪಾರದರ್ಶಕ ಮತ್ತು ವಸ್ತುನಿಷ್ಠ ಶ್ರೇಯಾಂಕ ವ್ಯವಸ್ಥೆ. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ 38, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳ ಅಡಿಯಲ್ಲಿ ಸೇರಿಸಲಾಗಿಲ್ಲ? ಆಪ್ಷನ್ 2, ತಂತ್ರಜ್ಞಾನ ಸುಸ್ಥಿರತೆ. ಕ್ವಶನ್ ನಂಬರ್ 39, ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮುಕ್ತ ವಿಶ್ವವಿದ್ಯಾಲಯ ಯಾವುದು ಅಂತಂದ್ರೆ ಗೊತ್ತಿದೆ ಎಲ್ರಿಗೂ ಕೂಡ, ಡಾಕ್ಟರ್ BR Ambedkar ಮುಕ್ತ ವಿಶ್ವವಿದ್ಯಾಲಯ, ಹೈದರಾಬಾದ್. ಕ್ವಶನ್ ನಂಬರ್ 40, ರಾಷ್ಟ್ರೀಯ ಮಾನ್ಯತಾ ಮಂಡಳಿ NBA ಕೆಳಗಿನ ಯಾವ ಮಾನ್ಯತಾ ಸಂಸ್ಥೆಗೆ ಸಂಬಂಧಿಸಿದೆ ಅಂತಂದ್ರೆ ಆಪ್ಷನ್ 4, ಸಂಸ್ಥೆಯು ಒದಗಿಸುವ ತಾಂತ್ರಿಕ ಕಾರ್ಯಕ್ರಮಗಳು. ಕ್ವಶನ್ ನಂಬರ್ 41, ತರಗತಿ ಕೋಣೆಯ ಸಂದರ್ಭದಲ್ಲಿ ಕಲಿಕಾ ಉದ್ದೇಶಗಳ ಅರ್ಥ ಎಂದರೆ? ಆಪ್ಷನ್ 2, ಉದ್ದೇಶಪೂರ್ವಕ ಕಲಿಕಾ ಫಲಗಳು. ಕ್ವಶನ್ ನಂಬರ್ 42, ಪಿಯಾಜೆ ಅವರ ಪ್ರಕಾರ ಜ್ಞಾನಾತ್ಮಕ ಕಾಗ್ನಿಟಿವ್ ಬೆಳವಣಿಗೆಯ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದರೆ ಆಪ್ಷನ್ 3 ಸರಿಯಾಗಿದೆ. 3 4 2 1, ಸಂವೇದನಾ ಗತಿಯ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಕೊನೆಗೆ ಔಪಚಾರಿಕ ಕಾರ್ಯಗಳ ಹಂತ. ನೆಕ್ಸ್ಟ್ ಕ್ವಶನ್ ನಂಬರ್ 43, ಈ ಮುಂದಿನ ಯಾವುವು ಸ್ವಯಂ ಪೋರ್ಟಲ್ನ ಗುಣಲಕ್ಷಣಗಳು ಅಂತ ಹೇಳಿದ್ದಾರೆ. ಆಪ್ಷನ್ 2 ಸರಿಯಾಗಿದೆ. 2 ಮತ್ತೆ 3 ಅಂದರೆ ಉತ್ತಮ ಗುಣಮಟ್ಟದ ಶಿಕ್ಷಣದ ಅವಕಾಶಗಳನ್ನು ಸುಧಾರಿಸುವುದು, ಉನ್ನತ ಶಿಕ್ಷಣವನ್ನು ಉತ್ತೇಜಿಸಲು DTH ಚಾನೆಲ್ಗಳ ಗುಂಪುಗಳನ್ನು ರಚಿಸುವುದು. ಕ್ವಶನ್ ನಂಬರ್ 44, ಹೊಂದಿಸಿ ಬರೆಯಿರಿ. ಆಪ್ಷನ್ 3 ಇಲ್ಲಿ ಸರಿಯಾಗಿದೆ. ಪ್ರಯತ್ನ ಮತ್ತು ಪ್ರಮಾದ, ಪ್ರಯತ್ನಗಳು ತಪ್ಪುಗಳನ್ನು ಕಡಿಮೆ ಮಾಡುತ್ತದೆ. ಶಾಸ್ತ್ರೀಯ ಅನುಬಂಧ, ಕಲಿಕೆಗೆ ಪುನರ್ಬಲವನ್ನು ಒಳಗೆ ಬಳಸಲಾಗುತ್ತದೆ. ಕ್ರಿಯಾಜನ್ಯ ಅನುಬಂಧಿತ, ಕೃತಕ ಪ್ರೇರಣೆಗಳನ್ನು ಬಳಸಲಾಗುತ್ತದೆ. ಒಳನೋಟ ಕಲಿಕೆ, ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನು ಬಳಸಲಾಗುತ್ತದೆ. ಕ್ವಶನ್ ನಂಬರ್ 45, ಉನ್ನತ ಶಿಕ್ಷಣದಲ್ಲಿ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳ ಮೂಲಕ ಕ್ರೆಡಿಟ್ಗಳನ್ನು ಗಳಿಸಲು ಅವಕಾಶ ನೀಡಿರುವುದು. Option 3, choice based credit system.
Question number 46, ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಆಗ್ತಾ ಇದೆ. ಐತಿಹಾಸಿಕ ಸಂಶೋಧನೆ ಹಿಂದಿನ ಘಟನೆಗಳನ್ನು ಅಧ್ಯಯನ ಮಾಡುವುದು ಮತ್ತೆ ಪ್ರಸ್ತುತ ಅದರ ಅನ್ವಯಿಕತೆಯನ್ನ ಪರೀಕ್ಷಿಸುವುದು. ಪ್ರಾಯೋಗಿಕ ಸಂಶೋಧನೆ ತಿರುಚಿದ ಮತ್ತು ನಿಯಂತ್ರಿತ ಚಲಕಗಳು. ಸಮೀಕ್ಷಾ ವಿಧಾನ ಒಂದು ನಿರ್ದಿಷ್ಟ ಸಮಯದಲ್ಲಿ ಬೃಹತ್ ನಮೂನೆಗಳಿಂದ ದತ್ತಾಂಶಗಳನ್ನು ಸಂಗ್ರಹಿಸುವುದು. ಕ್ರಿಯಾ ಸಂಶೋಧನೆ ಸಂಶೋಧಕನು ತನ್ನ ಗುಂಪನ್ನು ಪರಿಗಣಿಸಿ ಪರಿಹಾರವನ್ನು ಹುಡುಕುತ್ತಾನೆ. ಕ್ವೆಶನ್ ನಂಬರ್ 47, ಸಂಶೋಧನೆಯನ್ನು ಕೈಗೊಳ್ಳುವಾಗಿನ ಸರಿಯಾದ ಕ್ರಮ ಯಾವುದು ಅಂತ ಹೇಳಿದರೆ ಆಪ್ಷನ್ 3 ಸರಿಯಾಗಿದೆ, 3 4 1 2. ಸಂಶೋಧನಾ ಪ್ರಶ್ನೆಯನ್ನು ರೂಪಿಸುವುದು, ನೆಕ್ಸ್ಟ್ ಸಂಬಂಧಿಸಿದ ಸಾಹಿತ್ಯದ ವಿಮರ್ಶೆ, ದತ್ತಾಂಶ ಸಂಗ್ರಹಣೆ, ಕೊನೆಗೆ ದತ್ತಾಂಶ ವಿಶ್ಲೇಷಣೆ. ಕ್ವೆಶನ್ ನಂಬರ್ 48, ಈ ಕೆಳಗಿನವುಗಳಲ್ಲಿ ಯಾವುದು ಲಂಬ ಅಧ್ಯಯನದ ಲಕ್ಷಣವಾಗಿದೆ ಅಂತ ಹೇಳಿದ್ದಾರೆ. ಆಪ್ಷನ್ 2, ಕಾಲಘಟ್ಟವೊಂದರಲ್ಲಿ ವಿವಿಧ ವಿಷಯಗಳ ಅಧ್ಯಯನ. ಎಸ್, ಕ್ವೆಶನ್ ನಂಬರ್ 49, ಸಂಶೋಧನೆಯಲ್ಲಿ ಕೃತಿ ಚೌರ್ಯವು ಪ್ಲೆಗೆರಿಸಮ್ ಇದನ್ನ ಒಳಗೊಂಡಿದೆ. ಸರಿಯಾದ ಉತ್ತರ ಆಪ್ಷನ್ 1, ಸರಿಯಾದ ಅಟ್ರಿಬ್ಯೂಷನ್ ಅನ್ನು ನೀಡದೆ ಬೇರೆಯವರ ಆಲೋಚನೆಗಳು ಮತ್ತು ಕಾರ್ಯಗಳನ್ನು ಬಳಸಿಕೊಳ್ಳುವುದು. ಕ್ವೆಶನ್ ನಂಬರ್ 50, ಈ ಕೆಳಗಿನವುಗಳಲ್ಲಿ ಯಾವುದು ಸಂಭವನೀಯತೆ ಪ್ರೊಬಾಬಿಲಿಟಿ ಸ್ಯಾಂಪ್ಲಿಂಗ್ ನ ನಮೂನೆ ಅಲ್ಲ ಅಂತ ಹೇಳಿದ್ದಾರೆ. ಆಪ್ಷನ್ 1, ಯಾದೃಚ್ಛಿಕ ನಮೂನೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು kset 2024 ನಲ್ಲಿ ನಡೆದ ನವೆಂಬರ್ 24 ಅಂದು ನಡೆದ ಪೇಪರ್ 1 ಪತ್ರಿಕೆಯ ನಿರೀಕ್ಷಿತ ಉತ್ತರಗಳನ್ನು ನಿಮಗೆ ನೀಡಿದ್ದೀವಿ. ಅದೇ ರೀತಿ kset 2025 ನೀವೇನಾದರೂ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ರೆ ನೀವು Global Online Kannada YouTube ಚಾನಲ್ನ ಫಾಲೋ ಅಪ್ ಮಾಡ್ಬೋದು. ಸೊ ಈ ಒಂದು ಗ್ಲೋಬಲ್ ಆನ್ಲೈನ್ ಯೂಟ್ಯೂಬ್ ಚಾನಲ್ನಲ್ಲಿ ನಾವು 2021, 22, 23, 24 ಹೀಗೆ 4 ಪ್ಲೇ ಲಿಸ್ಟ್ಗಳು ನಿಮ್ಗೆ ಸಿಗ್ತವೆ. ಈ ಎಲ್ಲ ಪ್ಲೇ ಲಿಸ್ಟ್ಗಳನ್ನ ನೀವು ಫಾಲೋ ಅಪ್ ಮಾಡಿದರೆ ನಿಮಗೆ ಥಿಯರಿ ಲೆಕ್ಚರ್ಸ್, MCQ lecture ಎಲ್ಲವೂ ಕೂಡ ದೊರೀತಾ ಇದ್ದಾವೆ. ಸೊ ಅದೇ ರೀತಿ 2025 ನಾವು ಪೇಪರ್ 1 ಮೇಲೆ ಕಂಪ್ಲೀಟ್ ಕೋರ್ಸನ್ನು ಕೂಡ ನೀಡ್ತಾ ಇದ್ದೀವಿ. ಇದಕ್ಕೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಫಾಲೋ ಅಪ್ ಮಾಡ್ಬೋದು. Yes, I wish all the best to all. Thank you.